ನಮಸ್ಕಾರ, ವಿಶ್ವವಾಣಿ ಪ್ರಾಪರ್ಟೀಸ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದು ನಾವು ಮಾತಾಡೋ ವಿಷಯ ತುಂಬಾ ಗಂಭೀರವಾದದ್ದು. ಅದೇನೆಂದ್ರೆ, ರೆವೆನ್ಯೂ ಸೈಟಲ್ಲಿ ಮನೆ ಕಟ್ಟಿದ್ರೆ ಏನಾಗುತ್ತೆ? ಸದ್ಯವೂ ಎಲ್ಲವೂ ಓಕೆ ಇರಬಹುದು, ಆದ್ರೆ 5-10 ವರ್ಷಗಳ ನಂತರ ಏನಾಗುತ್ತೆ? ಈ ವಿಡಿಯೋ ಕೊನೆಯವರೆಗೆ ನೋಡಿದ್ರೆ ನೀವು ಲಕ್ಷಾಂತರ ರೂಪಾಯಿ ನಷ್ಟ ಮಾಡ್ಕೊಳ್ಳೋದನ್ನ ಖಂಡಿತ ತಪ್ಪಿಸ್ಕೊಳ್ಬಹುದು. ಮೊದಲಿಗೆ ಈ ರೆವೆನ್ಯೂ ಸೈಟ್ ಅಂದ್ರೇನು ತಿಳಿಯೋಣ ಬನ್ನಿ. ಅದು ಕೃಷಿ ಭೂಮಿ, DC conversion ಇಲ್ಲದ ಸೈಟ್ಗಳನ್ನಾಗಿ ಮಾಡಲಾಗಿರುತ್ತೆ. ರೆಸಿಡೆನ್ಷಿಯಲ್ ಬಳಕೆಗೆ ಕಾನೂನು ಅನುಮತಿ ಸಿಕ್ಕಿರೋದಿಲ್ಲ. ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಈಗಲೂ ಕೃಷಿ ಭೂಮಿ ಎಂದೇ ಗುರುತಿಸಲ್ಪಟ್ಟಿರುತ್ತೆ. ಆದ್ರೂ ಈ ರೀತಿಯ ಸೈಟ್ಗಳು ಹೆಚ್ಚು ಮಾರಾಟ ಆಗುತ್ತೆ, ಅಲ್ಲದೆ ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ. ಹೀಗಾಗಿ ಇದನ್ನ ಕೊಳ್ಳುವುದೇ ಬೇಡವೇ ಅಂತ ಜನರು ಸಾಮಾನ್ಯವಾಗಿ ಕನ್ಫ್ಯೂಸ್ ಆಗ್ತಾರೆ. ಅಂದಹಾಗೆ ಜನರು ರೆವೆನ್ಯೂ ಸೈಟ್ ಯಾಕೆ ಖರೀದಿ ಮಾಡ್ತಾರೆ ನೋಡೋಣ. ಇದಕ್ಕೆ ಮೂರು ಮುಖ್ಯ ಕಾರಣಗಳಿದೆ. ಅದೇನೆಂದ್ರೆ, ಒಂದು, ಬೆಲೆ ಬಹಳ ಕಡಿಮೆ ಇರುತ್ತೆ. ಎರಡು, ಹಲವರು ರೆವೆನ್ಯೂ ಸೈಟಲ್ಲಿ ಮನೆ ಕಟ್ಟಿದ್ದಾರೆ ಅನ್ನೋ ನಂಬಿಕೆ. ಮೂರು, ಏಜೆಂಟ್ ಮಾತಿನ ಮೇಲೆ ನಂಬಿಕೆ ಇಟ್ಟು ಖರೀದಿಸಿರ್ತಾರೆ. ಸರಿ, ಎಲ್ಲ ಓಕೆ, ಭವಿಷ್ಯದಲ್ಲಿ ಲೀಗಲೈಸ್ ಆಗುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿರ್ತಾರೆ. ಅಂದಹಾಗೆ ಭರವಸೆ ಕೊಡೋದು ಕಾನೂನು ರೀತಿಯ ಗ್ಯಾರಂಟಿ ಅಲ್ಲ ಅನ್ನೋದನ್ನ ಮೊದಲು ತಿಳಿಬೇಕು. ಇನ್ನು ರೆವೆನ್ಯೂ ಸೈಟ್ ಮೇಲೆ ಮನೆ ಕಟ್ಟೋದು ಲೀಗಲ್ಲ ನೋಡೋಣ. ಇದಕ್ಕೆ ನೇರ ಉತ್ತರ ಅಂದ್ರೆ ಲೀಗಲ್ ಅಲ್ಲ ಅನ್ನೋದಷ್ಟೇ. ಆದ್ರೂ ಮನೆ ಕಟ್ಟಿದ್ರೆ BBMP ಅಥವಾ ಪಂಚಾಯಿತಿ ಕಡೆಯಿಂದ ಮಾನ್ಯತೆ ಸಿಗೋದಿಲ್ಲ. ಬಿಲ್ಡಿಂಗ್ ಪ್ಲಾನ್ಗೆ ಕಾನೂನಾತ್ಮಕ ಮಾನ್ಯತೆ ಸಿಗೋದಿಲ್ಲ. ವಿದ್ಯುತ್ ಕಡಿತ ಮತ್ತು ಒಳಚರಂಡಿ ಸಮಸ್ಯೆಗಳು ದೂರಾಗಬಹುದು. ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಾಗಲೂ ಸಮಸ್ಯೆ ಎದುರಾಗಬಹುದು. ಅಂದಹಾಗೆ ಲೋನ್ ಸಿಗುತ್ತೆ ಅಂದ್ರೆ ಅದು ಲೀಗಲ್ ಅಲ್ವಾ ಅನ್ನೋ ಪ್ರಶ್ನೆ ಮೂಡಬಹುದು. ಆದ್ರೆ ಅದು ತಪ್ಪು. ಲೋನ್ ಸಿಕ್ಕ ಮಾತ್ರಕ್ಕೆ ಸಂಪೂರ್ಣ ಲೀಗಲ್ ಅನ್ನೋದು ತಪ್ಪು ನಂಬಿಕೆ ಆಗಿರುತ್ತೆ. ಬ್ಯಾಂಕ್ ಲೋನ್ ಅಂದ್ರೆ ಬೇಸಿಕ್ ಟೈಟಲ್ ಚೆಕ್ ಮಾಡ್ತಾರೆ, ಯಾವುದೇ ಕಾನೂನು ಬೆಂಬಲ ನೀಡಲ್ಲ. ಇನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಲೋನ್ ಖಂಡಿತ ಸಿಗೋದಿಲ್ಲ. ಖಾಸಗಿ ಬ್ಯಾಂಕ್ಸ್ ಮತ್ತು ಫಿನಾನ್ಸ್ ಕಂಪನಿಗಳಿಂದ ಹೆಚ್ಚಿನ ಬಡ್ಡಿ ದರದಲ್ಲಿ ಲೋನ್ ಅನ್ನ ಪಡೆಯಬಹುದು. ಕಟ್ಟಡ ಕೆಡವೋದು ಅಥವಾ ಭಾರೀ ದಂಡ ಬೀಳೋ ಸಾಧ್ಯತೆ ಇರುತ್ತೆ. ರೆವೆನ್ಯೂ ಸೈಟ್ನಲ್ಲಿ ಕಟ್ಟಿದ ಮನೆಗಳಿಗೆ ಸಂಭವಿಸಬಹುದಾದ ಅಪಾಯಗಳು ಏನು ಅಂತ ನೋಡೋದಾದ್ರೆ, ಇಲ್ಲಿಗಲ್ ಅಂತ ನೋಟಿಸ್ ಬರಬಹುದು, ಭಾರೀ ದಂಡ ಬೀಳುವ ಸಾಧ್ಯತೆ ಇರುತ್ತೆ, ಲೋಕಲ್ ಅಥಾರಿಟಿ ಬಿಲ್ಡಿಂಗ್ ಸೀಲ್ ಮಾಡಬಹುದು, ಕೆಲ ಪ್ರಕರಣಗಳಲ್ಲಿ ಕಟ್ಟಡ ಕೆಡವಿ ಹಾಕಿರೋದು ಹೌದು. ಮರುಮಾರಾಟ ಬಹಳ ಕಷ್ಟ, ಏಕೆಂದ್ರೆ ಮರುಮಾರಾಟದ ವೇಳೆ ಖರೀದಿದಾರರು ಹಿಂದೆಟ್ಟು ಹಾಕುತ್ತಾರೆ. ಲೀಗಲ್ ಸಲಹೆ ಕೂಡ ನೆಗೆಟಿವ್ ಇರುತ್ತೆ. ಬೆಲೆ ಚೌಕಾಸಿಯಲ್ಲಿ ಭಾರಿ ನಷ್ಟ ಸಂಭವಿಸುತ್ತೆ. ಮಕ್ಕಳಿಗೆ ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡುವಾಗಲೂ ಲೀಗಲ್ ಸಮಸ್ಯೆ ಎದುರಾಗುತ್ತೆ. ಅಂದಹಾಗೆ ರೆವೆನ್ಯೂ ಸೈಟ್ ಸೇಫ್ ಆಗೋದು ಯಾವಾಗ? ಈ ಸಂದರ್ಭಗಳಲ್ಲಿ ರೆವೆನ್ಯೂ ಸೈಟ್ ಸೇಫ್ ಅಂತ ಹೇಳಬಹುದು. ಈಗಾಗಲೇ DC conversion ಆಗಿದ್ರೆ, ಸ್ಥಳೀಯ ಅಥಾರಿಟಿಯಿಂದ ಮಾನ್ಯತೆ ಸಿಕ್ಕಿದ್ರೆ, ಖಾತಾ ಮಂಜೂರಾತಿ ಆಗಿದ್ರೆ, ಬಿಲ್ಡಿಂಗ್ ಪ್ಲಾನ್ ಸಿಕ್ಕಿದ್ರೆ ರೆವೆನ್ಯೂ ಸೈಟ್ ಖರೀದಿಸೋದು ಸೇಫ್. ಆದ್ರೆ ಇದ್ಯಾವುದೂ ಇಲ್ಲ ಅಂದ್ರೆ ಖಂಡಿತ ಅದು ಹೈ ರಿಸ್ಕ್ ಇನ್ವೆಸ್ಟ್ಮೆಂಟ್. ಈ ವಿಡಿಯೋ ಉಪಯೋಗ ಅನಿಸಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.